ಲಕ್ಷ್ಮಿ, ಏನವ ಪಣ ಪಣ ಅಂತ ಕೂತಿದ್ದಿ?
ಬಕ್ಕ, ಯಾವ ಪಣ ಪಣ ನಾನೇ ಕೈತ ಕೂತ್ಕೋ.
ಹೋಯ್ತೀನಿ, ಎಲ್ಲ ಸದ್ಯ ಇಲ್ವಲ್ಲ ಯಾರುವೇ?
ಬಕ್ಕ, ಯಾರು ಸದ್ ಮಾಡೋರು ಬಾ.
ಲಕ್ಷ್ಮಿ, ಏನೋ ಕೇಳ್ಬೇಕಿತ್ತು ನಿನ್ನ.
ಅದೇನ್ ಕೇಳು?
ಯಾಕನವ, ಎಲ್ಲ ಭಾಗ ಆದ್ರಂತಲ್ಲ, ಮಕ್ಳಿಗೆಲ್ಲ ಪಾಲ್ ಕೊಟ್ಬಿಟ್ಟಂತಲ್ಲ?
ಅದ ದೊಡ್ಡ ಕತೆ ಕನಕ, ದೊಡ್ಡ ಕತೆ. ಕೂತ್ಕೋ ಬೈಲಿ, ಕಾಪಿ ಕಾಯಿಸ್ಕೊ ಬರೋಣ.
ಕಾಪಿ ಗಿಪಿ ಏನು ಬೇಡ ಕಣವ, ನಾನು ಅಲ್ಲಿ ನೋವು ಅಂದ್ಬಿಟ್ಟು ಕಾಪಿ ಗಿಪಿ ಏನು ಕುಡಿಯಕ್ಕಿಲ್ಲ ಕತೆ. ನಿಮ್ಮ ಅತ್ತೆ ಎಲ್ಗೋಯ್ತು?
ಮತ್ತೆ ನನ್ನ ಆದಿ ಮನೆಗೆ ಹೋಗಿರ್ಬೇಕು.
ನಿಮ್ಮ ಆದಿ ಮನೆ ಹೋಗಿರ್ಬೇಕಾ?
ಈ ಬಕ್ಕ ಕೂತ್ಕೋ.
ಹಿರಿ ಸೊಸೆರ ಜೊತೆ ಇದೆಯಾ? ನಿನ್ಗೇನವ, ಮೂರು ಜನ ಸೊಸೆರವ್ರೆ, ಯಾರು ಕರೆದು ಬೇಕಾದ್ರೆ ಇಟ್ಟಿರ್ತಾರೆ ಅಲ್ವಾ?
ಅಲ್ಲ, ಅವರು ಥೂ, ಅವ್ರ ಹೆಂಡ್ತಿ ಬೆಂಕಿ ಹೇಟ, ಬೆಂಕಿ ಹೇಟ ಅವ್ರ ಹೆಂಡ್ತಿಗೆ. ಅಲ್ಲ ಕನಕ, ಮಾಡಿಸ್ಕೊಂಡ್ರು ಕನಕ, ನನ್ನ ಕೈಲಿ ಬೇಕಾದಂಗ ಮಾಡಿಸ್ಕೊಂಡ್ರು, ಮಡ್ಸ್ಕೊಂಡ್ರು, ಜೀತ ಮಾಡಿಸ್ಕೊಂಡ್ರು. ಹಿರಿ ಸೊಸೆರು ಅಂದ್ಬಿಟ್ಟಕ್ಕ ಒಂದ್ ಬಿಸಿಲು ಕಳಿಸ್ತಿಲ್ಲ ಕನಕ, ಒಂದ್ ಬಟ್ಟೆ ಒಗೆ ಕಳಿಸ್ತಿಲ್ಲ ಕನಕ, ಒಂದ್ ಬಾಗ್ ಕಸ ಗುಡಿಸ್ತಿಲ್ಲ ಕನಕ, ಒಂದ್ ಹೊಸ್ಲು ತೊಳಸ್ತಿಲ್ಲ ಕನಕ, ನಾನು ಒಂದ್ ಹೊಸ್ಲು ತೊಳಸ್ತಿಲ್ಲ. ಏನ್ ಮಾಡಿದ್ರು ಗೊತ್ತಾ ಅವರು ಲೌಡಿನ ಮಕ್ಳು? ಕೊನೆಗೆ ನನ್ನೇ ಬೇಡ ಅಂದ್ಬಿಟ್ರು. ಇಸ್ಕಳಿ ಯಜಮಾನ್ರುಗಳು, ನಿಮ್ಮ ಒಬ್ಬರು ಇನ್ಯಾರಾದರು ನೀವೇ ಆಗ್ಬೇಕು, ಅವ್ರಿಗೆ ನೀವೇ ಆಗ್ಬೇಕು, ನಿಮ್ಗೆ ಅವರೇ ಆಗ್ಬೇಕು, ನೀವೇ ಈ ಗಂಡು ಮಕ್ಳೇ ಬೇಡ ಅಂದ್ಬಿಟ್ರಿ ಹಂಗಾರಲ್ಲ, ನೀವೇ ಇರ್ಸ್ಕೊಳ್ಳಿ ಅಂತ ಅಂತಲೇ ನಮಗ್ ಮಾತ್ರ ಬೇಡ ಕಂಡೀಷನ್ ಆಗಿ. ನಮ್ಮ ಪಡಕ್ ನಮ್ ಇರ್ತೀವಿ, ಅವ್ರು ಮಾತ್ರ ನಮ್ ಕಂಡೀಷನ್ ಆಗಿ ನಮ್ ತಗ ಬೇಡ ಅಂದ್ಬಿಟ್ರು ಕನಕ.
ಯಾಕ್ಲೆ, ಏನು ಹೇಳ್ತಾ ಇದ್ದಿ? ನಿನ್ನ ಹಿರಿ ಸೊಸೆರು ನಿನ್ಗೆ ಮಾಡಕ್ಕಿಲ್ಲ ಅಂದ್ರೆ, ನಿನ್ ಕಷ್ಟ ಸುಖ ಆಗಲ್ಲ ಅಂದ್ರೆ ಉಂಕ ತಗೋ ಕಲ್ಸ್ಬಿಟ್ಟಿ.
ನಿಜವಾಗ್ಲೂ ಕನಕ, ನಿಜವಾಗ್ಲೂ ನಿಜವಾಗ್ಲೂ ಕನಕ, ಎಂತ ನಂಬಿಕೆ ಇಟ್ಕೊಂಡಿದೆ ಅಂದ್ರೆ ಅಕ್ಕ, ನಾನು ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದೆ ಕನಕ ಅವ್ರ ಮೇಲೆ. ನನ್ನ ಮಕ್ಕಳು, ನನ್ನ ಮದುವೆ ಆಗಿರೋ ಮಕ್ಕಳು ಹೋಗಿರೋರೆ ನನ್ನ ಸೊಸೆಯರು, ನಮ್ಮ ಮನೇಲಿರೋರೆ ನನ್ನ ಹೆಣ್ಮಕ್ಳು ಅಂತ ಅನ್ಕೊಂಡಿದ್ದೆ ಕನಕ, ಅನ್ಕೊಂಡಿದ್ದೆ. ಅವ್ರಿಗೆ ಮಾಡಿದ್ಕೆ ಎಲ್ಲವ ಚಂದ ಉಣ್ಸಿದ್ರು ನನಗೆ. ನಾನು ಇದಕ್ಕೆ ಸುಳ್ಳು ಹೇಳೋದು ಯಾಕೆ? ಸುಮ್ಮನೆ ಸುಳ್ಳು ಹೇಳ್ಕೋಬಾರ್ದು. ಆಕ ನಾನು ಕೈಯಲ್ಲಿದ್ದಿದ್ದು ಬಾಯಲ್ಲಿದ್ದು ಎಲ್ಲಾನು ಮಾಡಿದೆ ಕನಕ ಇವ್ರಿಗೆ. ಯಾರು ಬಂದ್ರೆ ಸೀರೆ ತಕೊಡೋದು, ಹಣ್ಣು ಮಾರಕ್ ಬಂದ್ರೆ ಹಣ್ಣು ತಕೊಡೋದು, ಒಂದು ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗೋದು, ಹಬ್ಬ ಹುಣ್ಣಿಮೆ ಅಂದ್ರೆ ಬಳೆ ತೋಡ್ಸೋದು, ಹಬ್ಬ ಗಂಡದಿರ್ ಕೊಟ್ರೆ ನಾನು ದುಡ್ಡು ಕೊಡೋದು, ಹಿಂಗೆಲ್ಲ ಮಾಡಿದೆ ಕನಕ. ಎಲ್ಲ ಮಾಡಿದ್ಕೆ ನಮ್ಗೆ ಇಟ್ಟಾಕಲ್ಲ ಅಂದ್ಬಿಟ್ರು.
ಮತ್ತೆ ಹೆಂಗ್ ಮಾಡಿ ಬಾಬಾ ಈಗ ಮತ್ತೆ ನೀನು?
ಸುಮ್ಮನೆ ಹೇಳ್ಬಾರ್ದು, ಹಿರಿಕರು ಗಾದೆ ಹೇಳವ್ರೆ, ಸಂಬಂಧದಲ್ಲಿ ಎಂಟು ತಕ ಬಂದ್ರೆ ಕಷ್ಟ ಸುಖ ಕಾಯ್ತಾರೆ ಅಂತಾರಲ್ಲ, ಆ ಮಾತು ನಿಜ ಕನಕ. ಹಿರಿಕರು ಹೇಳಿದ ಮಾತು ಯಾವತ್ತೂ ಸುಳ್ಳಾಗ್ನಿಲ್ಲ, ಅದಂತೂ ನಮಗೆ ನಿಜ ಆಗ್ಬಿಡ್ತು ಕನಕ. ಆಗ ನಮ್ಮ ಕುಳ್ಳವನಲ್ಲ ಕಿರಿಯವನು, ಅವನು ನಮ್ಮ ಅವ್ವಪ್ಪನ ನಾನು ಸಾಕತೀನಿ, ಯಾರು ಏನು ಸಾಕೋದ್ ಬೇಡಿ, ನಮ್ಮ ಜೊತೆಗೆ ಇರ್ಲಿ ಅಂತ ಒಪ್ಕೊಂಡ ಕನಕ.
ಅವ್ನು ಇರ್ತಿ, ಅವ್ನು ಇರ್ತಿ ಒಪ್ಕೊಂಡ್ಲೆ?
ಪಾಪ ಕನಕ, ನಿಜವಾಗ್ಲೂ ಯಾಕ ಈ ಇವ್ರಿಬ್ರಿಗೆ ಮಾಡಿದ್ನಲ್ಲಕ ಈ ಕತ್ತೆಗಳಿಗೆ, ಆ ಕತ್ತೆಗಳಿಗೆ ಮಾಡಂಗೆ ಮಾಲುನ್ಗೆ ಮಾಡಿದ್ರೆ ಯಾಕ ನನ್ನ ನಾದ್ನಿ ಮಗಳಿಗೆ ಇನ್ನೆಷ್ಟು ವಾಲಾಡೋಳ ಕನಕ. ಒಂದು ಅಕ್ತನ ಬದಿತಿಲ್ಲ, ಏನಿಲ್ಲ ಕನಕ. ನಾನು ಕೈಯ ಕೈಯ ಅನ್ನೋನು ಕನಕ, ಈ ಮುಂಡೆರ ಮಾತು ಕೇಳ್ಕೊಂಡು ಹಿಂಗೆ ಅನ್ಬೇಡ್ದು ಮುಂಡೆರು ಅಂತ ಸೊಸೆರ ನನಗೆ ಅಷ್ಟು ರಸ ಬಂದ್ಬಿಟ್ಟದೆ ಕನಕ, ಅಷ್ಟು ಪಾಪ ಬಂದ್ಬಿಟ್ಟದೆ, ಅಷ್ಟೇ ಕೋಪ ಬಂದ್ಬಿಟ್ಟದೆ ಕನಕ. ಇವರು ನಮ್ಮ ಕೈ ಕಾಲು ನಡೀತಿದಾಗ್ಲೇ ಈ ಥರ ಅಂದ್ಬಿಟ್ರಲ್ಲ, ನಾವು ಮೂಲೆ ಕೂತ್ಕೊಂಡು ಹೊತ್ತು ಮಾಡಾರಕ ಇವರು ಮಾಡಾರ?
ಏನು ಅಕ್ಕಿ ತಾನೆ ಮಾಡಾಳ, ಆಟ ಆಡ್ಕೊಂಡಿದ್ಲು ನಿನ್ನ ಆದ್ನಿ ಮಗಳು. ಈಗ ಹೆಂಗ್ ಮಾಡಿರಿ ಮತ್ತೆ? ಎಲ್ಲ ಅವಳ ಜೊತೆಗೆ ಇದ್ದೀರಾ ಕೆವಡಮ್ನು?
ಅತ್ತೆ, ಆಮೇಲೆ ನಮ್ಮ ಮನೆಯವರು, ನಾನು ಎಲ್ಲವ ಕುಳ್ಳು ಜೊತೆವಿ, ಅವ್ರವ್ರ ಗಂಡ ಇರ್ತಿರು ಅವ್ರೆ.
ಸುಮಾರು ಹೋಗ್ತಾರ ಮಾಡ್ಕೊ ಹೋದಳ.
ಹಂಗೋ ಒಂಚೂರು ಮಾಡ್ಕೊ ಹೋಯ್ತಾಳೆ. ಉಪ್ಕಿ ಪೆಸರು, ಆಮೇಲೆ ಅನ್ನ ಮಾಡೋದು, ಈ ಟೀಗಿ ಕಾಯಿಸೋದು ಅಂತೇನೇನೋ ಸುಮಾರಾಗಿ ಮಾಡ್ಕೊ ಹೋಯ್ತಾಳೆ. ದೊಡ್ಡ ದೊಡ್ಡ ಅಡುಗೆ ಬರೇಕಿಲ್ಲ, ಹಂಗೂ ಮಾಡ್ತಾಳೆ ಮಾತ್ರ. ಅದೇ ಖುಷಿ ಆಯ್ತು, ಇವ್ರನ್ನ ನಂಬಿ ನನಗೆ ಚೊಂಬಿಡ್ಸ್ಬಿಟ್ರಲ್ಲ, ಆ ಹೆಣ್ಣನ್ನ ಒಂದ್ ದಿವ್ಸ ಬಾಯಿ ತುಂಬ ಮಾಲ ಅಂತ ಕರೀನಿಲ್ಲ, ಮಟ್ನಿಲ್ಲ ಅಂತಿದ್ರಲ್ಲಿ ಇವತ್ತು ಅವಳೇನ ಕಷ್ಟ ಸುಖ ಕಾಯ್ತಿರೋದು.
ಬಿಡು ಪಾಪ, ಒಳ್ಳೆ ಎಣ್ಣ, ಒಳ್ಳೆ ಗುಣ ಇರಬೇಕು, ಮನ ಇರಬೇಕು, ಅಂದ ಚಂದ ಕಟ್ಕೊಂಡು ಏನು.
ಈಗ ಗೊತ್ತಾಯ್ತು ಕಣಕ, ನಾನು ಸೊಸೆ ಬಣ್ಣದ ಮಾತು ಕೇಳ್ಕೊಂಡು ನನ್ನ ಸೊಸೆ ಮಾತಾ ಮಂಗ್ಪುರಿ ಹರ್ಚ್ಕೊಂಡಿದ್ದೆ. ಈಗ ಒಂಚೂರು ಆರಾಮಾಗಿ ಇವ್ನಿ. ಈಗ ನನ್ ತಾವು ದುಡ್ಡು ಉಳ್ಕತದೆ ಕಣಕ, ಸುಮ್ಮನೆ ಅಲ್ಲ, ನನ್ ತಾವು ಉಳ್ಕತದೆ. ನಾನು ಒಂದು ಹಬ್ಬ ಗಿಬ್ಬ ಬಂದಾಗ ಮಾಲನ್ಗೆ ಅಚ್ಚಕಟ್ಟಾಗಿ ಸೀರೆ ತಂದು ಉಡ್ಸ್ತೀನಿ ನಾನು. ಅವ್ರಿಗೆ ಮಾಡಿರೋದೆಲ್ಲ ಇವಳಿಗೆ ಮಾಡ್ತೀನಿ ನೋಡಿ. ಹುರ್ಕೋಬೇಕು ಹಂಗೆ, ಇವ್ರಿಬ್ರು ಹುರ್ಕೋಬೇಕು, ಹಂಗೆ ಮಾಡೋದು.
ಅಕ್ಕಿ ಕ್ಲಾಸ್ ಎಲ್ಲ ನಾ ಕಡಿದಿ.
ಚೆನ್ನಾಗಿದದ?
ಚೆನ್ನಾಗದ. ನಿನ್ ಕತ್ತಿಗೆ ಎಲ್ಲ ಲಕ್ಷಣ ಕಾಣ್ತಿದಿ. ಯಾವಾಗ ಮಾಡ್ಸ್ಕೊಂಡೆ?
ಅಕ್ಕ, ಆಗ್ಲೇ ಮಾಡಿಸ್ಕೊಂಡ್ ಮಡಿ ಕಡಿದೆ. ಕಷ್ಟ ಸುಖ ಯಾರು ನೋಡ್ಕೋತಾರೆ ಅವ್ರಿಗೆ ಕೊಡೋದನ್ಕ ಮಡಿ ಕಡಿದೆ. ಇವ್ರು ನೋಡ್ಕೊಳ್ಳಿಲ್ಲ, ಮಾಲನ್ಗೆ ಕೊಡ್ತೀನಿ, ನೀರ ಗಂಟ ಹಾಕತ್ತೀನಿ.
ಕಷ್ಟ ಸುಖ ನಿನ್ಗೆ ಯಾರು ಆಯ್ತಾರೋ ಅವ್ರಿಗೆ ಮಾಡು. ಸುಮ್ಮನೆ ಯಾಕೆ ದಿಕ್ಕಬಲಗೆ ಒಳೆಯಲ್ಲಿ ಹುಣ್ಸೆನ್ ತೇದಂಗೆ ಮಾಡ್ಕೊಂಡು.
ಏ, ಇಲ್ಲ ಕಣಕ.
ಅವಡಮ್ಮನ ಸದ್ದಿಲ್ಲ, ನಿಮ್ಮ ಸೊಸೆಲ್ ಗೊದ್ಲು.
ನಾನೆಲ್ಲ ಹುಡ್ಕಾಡ್ತಾವ್ನಿ, ಅದು ಎಲ್ಲಿ ಹೋಗಿದಳು ಏನ್ ಕತಿಯ ನೋಡ್ತೀನಿ. ಅಲ್ಲಿ ಹಾವು ಅನ್ನಿಲ್ಲ, ಎಲ್ಲ ಅವ್ರು ಮನೆಗೆ ಹೋಗಿರ್ಬೇಕು.
ಏನವ ಇತ್ತಾಗ ಬಂದ್ಬಿಟ್ಟಿದಿ? ಮಳೆಗಳೇ ಬಂದ್ಬಿಡ್ತದೆ ಬಿಡಿ ಇವತ್ತು. ಬಂದೆ ಬವ್ವ, ಹೋಯ್ತಾ ಇದ್ನಲ್ಲ, ನೀನ್ ಸಸ್ ಕೂತಿದ್ದಲ್ಲ, ಅದಕ್ಕೆ ಬಂದೆ. ಏನ್ ಸಮಾಚಾರ? ಏನಿಲ್ಲ, ಬಂದೆ ಕತೆ. ಮಾಡ್ತಿದ್ದಿ ಲಕ್ಷ್ಮಿ?
ಕೂತ್ಕೊಂಡೆ ಕಣತೆ, ಅದೇ ಸುಬ್ಬಕ್ಕ ಬಂದಿದ್ದಾರ ಮಾತಾಡ್ತಾ ಕೂತಿದೆ.
ಮಾಲ ಏನ್ ಮಾಡ್ತಿದ್ದಾಳು?
ಅಲ್ಲ, ಗಿರ್ಜಿನ ಮನೆಗೇನೋ ಹೋಗಿರ್ಬೇಕು.
ಗಿರ್ಜನ್ ಮನೆಗೆ? ಯಾವ ಗಿರ್ಜನ್ ಮನೆಗೆ ಹೋಗಿದ್ದಾಳು ಮಾಲಾ? ಮಾಲಾ ಗಿರ್ಜನ್ ಮನೆಯಿಂದ ನಾನು ಬರ್ತಾವನಿ.
ಅದೇ ಕತೆ ಇಲ್ಲಿ ಬತ್ತೆ.
ಅದು ಎಲ್ಲಿಗೆ ಹೋಗಿದ್ದಾಳು ನೋಡು. ಗಿರ್ಜನಟ್ಟಿಗೆ ಇಲ್ಲ, ಎಲ್ಲಿಗೋದ್ಲ ಕಣ್ಣಲ್ಲ. ಓ, ಎಲ್ಲೋ ಈಗ ಜೊತೆ ಆಡ್ತಾನೆ ಇರ್ತಾಳೆ, ಸುಮ್ಕಿರೋ ಅವಳೇನ. ಆಡು ಸುಬಿ, ಕೂತಿರು, ಮಾಲ್ ನೋಡ್ಕೊ ಬರ್ತೀನಿ.
ಬನ್ನಿ, ನಾನು ನೋಡ್ಕೊ ಬರ್ತೀನಂತೆ. ಕಡೆ ಬನ್ನಿ, ನಾನು ನೋಡ್ಕೊ ಬರ್ತೀನಿ.
ಎಷ್ಟೊಂದು ದಿವಸ ಅಂದಿದೆ, ಗಿರ್ಜನ್ ಮನೆಗೆ ಮಗಳು ತಗೊಬಂದ್ರೆ ನಮ್ಮ ಮನೆ ಉದ್ಧಾರ ಆದದ ಹಂಗೆ ಹಿಂಗೆ ಅಂತ. ಈಗ ರೇ ಹೋಗ್ಬಿಡ್ತಿದ್ಯಲ್ಲ.
ಇರಿ ಮಕ್ಳೆಲ್ಲವ, ನನಗೆ ಟಿವಿ ಕೊಡ್ನಿಲ್ಲ, ನನಗೆ ಮಿಕ್ಸಿ ಕೊಡ್ನಿಲ್ಲ, ನನಗೆ ದುಡ್ಡು ಕೊಡ್ನಿಲ್ಲ, ನನಗೆ ಪಾಲನ್ನ ಸರಿಯಾಗಿ ಹಂಚಿಲ್ಲ, ಅಯ್ಯೋ ಅಯ್ಯೋ, ನನಗೆ ಅಕ್ಕಿ ಕೊಡ್ನಿಲ್ಲ, ಸೀಟ್ ಕೊಡ್ನಿಲ್ಲ ಅಂತ ಬರೀ ಇದ್ದೆ ಒಪ್ಸೋದಾಯ್ತು ಕನಕ. ಅವ್ರು ಮಾತ್ರ ಅಕ್ಕ, ಯಾಕೆ ಕೊಟ್ಟಿರಿ, ಯಾಕೆ ಬಿಟ್ಟಿರಿ, ಗಂಡ ಹೆಡ್ತಿ ಅಡಿ ತುಟಿ ಮ್ಯಾಕು ಏನಿಲ್ಲ, ನಿಜವಾಗ್ಲೂ ಏನಿಲ್ಲ ಬಿಡಿ.
ನೀನು ಅಂತವ್ರಿಗೆ ಹಂಗ್ ಮಾಡ್ಬೇಕು ಗೊತ್ತಾ ಲಕ್ಷ್ಮಿ ನೀನು?
ಕನಕ, ನಾನಿರೋ ಗಂಟ ಮಾಲನ್ನ ಹಂಗೆ ನೋಡ್ಕೊತೀನಿ ಕನಕ, ನಾನು ಹಂಗೆ ನೋಡ್ಕೊತೀನಿ. ನನ್ನ ಅವರು ಸಾಕ್ತೀನಿ ಅಂತ ಒಪ್ಕೊಂಡ್ಮೇಲೆ ನಾನು ಯಾಕೆ ಅವ್ರು ಸಾಕ್ಬೇಡ್ದು? ನಾನು ಚೆನ್ನಾಗಿ ನೋಡ್ಕೊತೀನಿ ಕನಕ, ನಿಜವಾಗ್ಲೂ. ಇಲ್ಲಿ ಗಂಟ ಉಗಿಸ್ಕೊಂಡಿದ್ದೆ ನೀನು. ಇಲ್ಲಿ ಗಂಟ ನಾನು ಅಂದೇವಿನಿ ಆಡಿವಿನಿ, ಮಾಲನ್ನ ಬಿಟ್ಟಿಲ್ಲ, ಬೋದಿನಿ. ಅವ್ರ ಅವನು ಕರೆದು ಬಾವಣಿಸಿಲ್ಲ, ಅವ್ರ ಅಪ್ಪನು ಕರೆದು ಬಾವಣಿಸಿಲ್ಲ, ಎಲ್ಲಾರನ್ನೂ ಮಾಡಿ ಯಾರಿಗೂ ಏನು ಮಾಡಲಿಲ್ಲ. ಇಲ್ಲ ಹುಡಿ ಮಕ್ಕಳನ್ನ ತಕೊಂಬಂದು ನಮ್ಮ ಮನೇಲಿ ಅವ್ರು ಹೋದ್ರ ನೆಟ್ಟು ಬುದ್ಧಿ ಕಲ್ಸಿದಾರ ಅವ್ರನ್ನ. ಏನಕ್ಕ ಇವರು ನಂಬಿಸಿ ನನ್ನ ಮೋಸ ಮಾಡಿದ್ರು. ಇಲ್ಲ ಕಣಕ, ಇಲ್ಲಿ ನನ್ನ ಪಾಲಿಗೆ ಬಂದಿರೋ ಆಸ್ತಿ ಆಗಲಿ ಏನೇ ಆಗಲಿ ಕುಳ್ಳನ್ಗೂ ಮಾಲನ್ಗೆ ಅವರಿಬ್ಬರು ಮಾತ್ರ ನಾನು ಕೊಡ್ಗಿಡಕ್ಕಿಲ್ಲ ಕಣಕ, ಕೊಡಕ್ಕಿಲ್ಲ. ಅಲ್ಲ ಕಣಕ, ನನ್ನ ಒಂದಿಷ್ಟ ಇಟ್ಟು ಹಾಕ್ತೀನಿ ಅನ್ನಿಲ್ವಲ್ಲಕ್ಕ ಅವ್ರು ನನಗೆ. ನಾನೇ ಹೋಗಿ ಇರ್ತಿದ್ದಿಲ್ಲ, ನಾನು ಒಂದು ಇಟ್ಟುಂಡ್ರ ಮನೆ ಜೀತ ಮಾಡ್ತಿದ್ದೆ, ಇಲ್ಲ ಅಂತಲ್ಲ. ಅವ್ರ ಮನಸ್ಸಲ್ಲಿ ಆರೆ ಅಕ್ಕ, ಅವ್ರ ಮನಸ್ಸಲ್ಲಿ ಆರೆ ಬರ್ನಿಲ್ವಲ್ಲಕ್ಕ.
ಬುಡವ, ಅದ್ಯಾಕೆ ನೋಡ್ಕೊಳ್ದರೆ ನಿನ್ನ ನಾದಿನಿ ಮಗಳಿಲ್ವ ನೋಡ್ಕೊತಳಂತೆ. ಬಾಡು ಮೀನ್ ಹಾಕ್ದಾಗ ನೀನು ಇಡೀ ಸಸ್ರು ಎಸ್ಕಿಸ್ರು ಕೊಟ್ಟಾರ?
ಹೆಸ್ರ ಯಾರು ಇಸ್ಕೊಂಡ್ರಕ್ಕ? ಅವ್ರ ಹೆಸರು ಬೇಡ, ಅವ್ರ ತಂಟನೂ ಬೇಡ, ಅವ್ರ ತಗ್ರನು ಬೇಡ, ಮಾಲ ಒಬ್ಳಿದ್ರು ಸಾಕು ಕಣಕ.
ಇಂತೆ ಅತ್ತೆ ತಾವು ಹೋಗ್ಲಿಸ್ಕೊಬಿಟ್ಲಲ್ಲ, ಇನ್ನೇನು ನಮ್ಮ ಸೊಸೆರು ಅವ್ರೆ ತಂದೆ ಅನ್ಸ್ಕೊಳಿದ ಮೇಲೆ ಜನಗಳ ಕೈಲಿ ಇನ್ನೇನು.
ಕನಕ ನಿಜ ಹೇಳ್ತಾವ್ನಿ, ನಿಜ ಹೇಳ್ತಾವ್ನಿ. ನನ್ನ ಸೊಸೆಗೆ ಮಡಕೆ ಮಾಡ್ಬಿಟ್ಟು ಹೋದ್ರು ಕನಕ, ಮಡಕೆಯ.
ನನಗೇನು ತರಕ್ ಗೊತ್ತಿಲ್ವಾ? ಮಡಿಕಣಿ ದುಡ್ಡನ್ನು ಜೋಡ್ಸ್ಕೊತಾವ್ನಿ. ಇನ್ನೇನೋ ಬರ್ತದಲ್ಲ ಸಿದ್ದರಾಮಯ್ಯನ ಕಾಸು, ಅದನ್ನ ಜೋಡ್ಸ್ಕೊತೀನಿ. ತಕೊಂಡು 10,000 ರೂಪಾಯಿ ತಕೊಂಡು ಹೋಗಿ ನನ್ನ ಸೊಸೆಗೆ ಮಿಕ್ಸಿ, ಆಮೇಲೆ ಕುಕ್ಕರ್ಗಳು, ಚೆನ್ನಾಗಿರೋ ಪಾತ್ರೆಗಳು ಎಲ್ಲನೂ ತಗೊಬಂದು ಮಡಿಕತ್ತೀನಿ ನನ್ನ ಸೊಸೆಯ. ಹಾಗಾದ್ರೆ ಹುರ್ಕೋಬೇಕು ಹಂಗೆ ಹುರ್ಕತ ಹಂಗೆ ಮಾಡ್ತೀನಿ ನೋಡಿ ಅಕ್ಕ. ನಾನು ಅಷ್ಟೊಂಥರ ಮಾಡಿ ಅಪ್ಪನ ಮನೆಗೆ ಅವ್ರನ್ನ ಕಳಿಸ್ತಾನೆಯ, ಅವ್ರನ್ನ ನೋಡ್ಕೊಂಡು ಮಾಡ್ಕೊಂಡಿದ್ಕೆ. ಅಲ್ಲ ಕನಕ, ಒಂದೊಂದು ಚಿನ್ನ ಕೇಳ್ತೀನಿ, ಒಡವೆ ಕೇಳ್ತೀನಕ್ಕ. ಹಾಂ, ಕೊನೆ ಪಕ್ಷ ನಮ್ಮ ಅವ್ವನ್ಗೆ ಇಟ್ಟಾಕಕ್ಕಾಗ್ದರು ಸಿಕ್ಕಿಲ್ಲ. ನಮ್ಮವ್ವ ನಮ್ಮ ಮನೇಲೂ ಇರಲಿ, ನನ್ನ ತಮ್ಮನ ಮನೇಲೂ ಇರಲಿ ಅಂದನೆಯ. ನಾವು ಮಾತ್ರ ಕಂಡೀಷನ್ ಅವ್ರಿಗೆ ಮಾಡಕ್ಕೆ ಇಲ್ಲ ಅಂತ ಅಂದ್ಬಿಟ್ರು. ನಮ್ಮ ಮಕ್ಳಾರೆ ಯಾಕ್ರೆ ಹಂಗಂದಿರಿ ನಮ್ಮ ಅವ್ದಿರ, ನಮ್ಮವ್ವ ಎಲ್ಗೋದದು ಅಂತ ಅವ್ರು ನಾನು ಹಾಡ್ಕಾದಿರೋ ಮಾತಾಡ್ನಿಲ್ವಲಕ್ಕ. ನನ್ಗೆ ಎಷ್ಟಕ್ಕ ಬೇಜಾರಾದದು ನನಗೆ ಹೇಳಕ್ಕ ನೀನೆಯ?
ನಿಜ ಹೇಳಣ ಲಕ್ಷ್ಮಿ, ನಿಂಗೆ ನಿಜ ಹೇಳಣ ಹೇಳು. ನಿಜವಾಗಿ ಮಾತಾಡಬೇಕು ಅಂದರೆ ನೀನವ್ರ ಜೊತೆಗೆ ಇದ್ದಲ್ಲ ಆಗ ಹುಚ್ಚುಚ್ಚಿ ಹಂಗಿದೆ. ಈಗ ನೋಡು ಎಷ್ಟು ಚೆನ್ನಾಗಿ ಲಕ್ಷಣವಾಗಿದ್ದೀನಿ ನೀನು. ಹಾಂ, ಕಾಲಿಲ್ಲ ಮಹಾಲಕ್ಷ್ಮಿ ಥರ ಇದೆಯಲ್ಲ.
ಕೆಲಸ ಅನ್ಬಿಟ್ಟು ತಲೆಗಿಲೆ ಬಾಚ್ಕೊತಿತ್ತಿಲ್ಲ, ಹಿತ್ತಲಿ ಮುರು ಬಿಟ್ಟಿದ್ದು ನಮ್ಮಮ್ಮ ಕಟ್ ಮಡಗಿತ್ತು. ಹಂಗೆಯ ತಲೆ ಬಚ್ಕೊಂಡಲ್ಲ, ಉಸಿಗಿಸ್ಕೊಂಡೆ. ಉಸಿಗಿಸ್ಕೊಂಡು ಬರೀ ಕತ್ತಲೆ ಹಾಕಿರೋದು ಅನ್ಬಿಟ್ಟು ಸರ ಹಾಕೊಂಡೆ. ಹಂಗೆಯ ನಮ್ಮ ಮೈಕ್ಳುಗಳು ಹಾಕೊಂಡ್ರೆ ಚೆನ್ನಾಗಿ ಕಾಣ್ತಿದೆ ಚೆನ್ನಾಗಿ ಕಾಣ್ತಿದೆ ಅಂತ ಅಂತಿದ್ಲು. ನಮ್ಮ ಪಾರ್ವತಿ ತಮಾಷೆ ಮಾಡ್ತಿದ್ದಲ್ಲ, ಅದಕ್ಕೆ ಬುಕ್ತಲೆ ಸರ ಹಾಕೊಂಡೆ ಕನಕ ಅಷ್ಟೇ.
ಏನು ಕಮ್ಮಿ ಆಗ್ಲಕತ್ ಬಿಡವ, ಚೆನ್ನಾಗಿದೆ ಈ ಕತೆ.
ಮಾತಾಡ್ತಾನೆ ಕೂತ್ಕೊಂಡೆ, ಒಂಚೂರು ಕಾಪಿ ನೀರನ್ನು ಕಾಯಿಸ್ನಿಲ್ಲ.
ಬೇಡ ಬಿಡು, ನಂಗೆ ಅಲ್ಲಿ ನೋವನ್ನಿಲ್ವಾ?
ಈ ಕನಕ ಒಟ್ಟಗರೆ ಉಣ್ಣುವೆ ಬಾ.
ಬೇಡ ಕತ್ ಬಿಡವ. ಹೆಸ್ರಿಗೇನು ಮಾಡಿದವ?
ಹಸಿ ಅವ್ರೆ ಕಳ ಅಗ್ರಂಗ್ ಹಾಕಿದೆ ಕನಕ.
ಅಂದ್ರೆ ಅವ್ರ ಕಳಗಿದವ?
ಹ್ಞೂ, ಒಂದೊಂದಿದ್ದು ಬೆಂಟಕ ಬಂದಿದೆ.
ನನಗೊಂದು ದಿವಸ ಕೊಟ್ಬಿಡವ ಹಸಿ ಅವರೆಕಾಯ.
ಇಸ್ಕಳಿ ಒಂದೇ ತಕಕ. ಒಂದ್ ದಿವಸ ಅವರೆಕಾಳು ಬಾತ್ ಮಾಡೋದು ಅನ್ಕೊಂಡಿವ್ನಿ. ಆಗ ಮಾಡ್ತಿದ್ನಲ್ಲ ಅವರೆಕಾಳು ಬಾತ, ಹಂಗೆ ಮಾಡ್ಬೇಕು. ನಮ್ಗೆ ಇದನ್ಗೆ ಹೇಳಿನಿ ಒಂದಷ್ಟ ಕುಯ್ಕಬಲ್ಲ ಅವರೆಕಾಳು ಬಾತ್ ಮಾಡೋದು ಅನ್ಬಿಟ್ಟು.
ಚೆನ್ನಾಗಿ ಮಾಡ್ತಿದ್ದಿ, ಮಾಡು ಮಾಡು, ನಂಗೆ ಒಂಚೂರು ಕೊಡುವಂತೆ.
ಕಂತೀನಿ ಬಿಡಕ, ನಮ್ಮ ಹಾಲನ್ನು ಕೇಳ್ತಿತ್ತು, ಅದಕ್ಕೂ ಮಾಡ್ಕೊಡ್ತೀನಿ.
ಲಕ್ಷ್ಮಿ, ಒಂದು ಮಾತು ಹೇಳಣ ನಿನಗೆ. ಹೆಂಗೆ ಗೊತ್ತಾ ಲಕ್ಷ್ಮಿ, ನಮ್ಮ ನೋಡ್ಕೊಳ್ಳೋರ ನಾವು ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ? ನೀನು ಎಂತ ಮೋಸ ಮಾಡಿದ್ರು ಏನೇ ಮಾಡಿದ್ರು ನಿನ್ನ ಸೊಸೆ ಮನ್ಸಲ್ಲಿ ಇಟ್ಕೊಳ್ದಾನೆಯ ಎಲ್ಲ ಕೆಲಸ ಮಾಡ್ಕೊ ಹೋಯ್ತಾಳೆ ಅಂತ ಅಂತಿದ್ದಿ. ಅವ್ರಿಗೆ ನೀನು ಜೀವ ಕೊಡಬೇಕು ನೀನು.
ಅಕ್ಕ ಸುಮ್ಮನೆ ಹೇಳೋದಲ್ಲ, ಮುಂದಕ್ಕೆ ತಂದು ಇಟ್ಟಿಕ್ತಾಳೆ, ನೀರು ಕೊಡ್ತಾಳೆ. ಯಾಕತೆ ಆ ಕೆಲಸ ಮಾಡಿದ ಅನ್ನಕ್ಕಿಲ್ಲ, ಯಾಕತೆ ಈ ಕೆಲಸ ಮಾಡಿಲ್ಲ ಅಂತ ಅನ್ನಕ್ಕಿಲ್ಲ, ಮಾಡ್ತದೆ. ಅಂದ್ರೆ ಅಡಿಗೆ ಬಗ್ಗೆ ಅಷ್ಟು ಗೊತ್ತಾಯ್ತಿಲ್ಲ.
ನಿಧಿ ತಕೊ ಮಾಡ್ಕೊತಿದಂತೆ. ಇಟ್ಲೆ ಚೆನ್ನಾಗಿ ನೋಡ್ಕೊಳ್ಳೆ ಸಸಿಯ, ನೀನು ಮುಂದಾರೆ ಚೆನ್ನಾಗಿ ಮಡಿಕಲೆ.
ಕನಕ ಚೆನ್ನಾಗಿ ಮಡಿಕತ್ತೀನಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿರೋ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.